ಧನು ಜೊತೆ ಲವ್ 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 ಅನ್ಕೊಂಡು ಎಲ್ಲ ಬ್ರೇಕ್ ಮಾಡ್ತಾರೆ, ರೂಲ್ಸ್ನೆಲ್ಲ ಬ್ರೇಕ್ ಮಾಡಿದ್ರು. ಇಷ್ಟು ವಿಷಯನ ಇಷ್ಟು ದೊಡ್ಡ ಜಗಳ ಮಾಡೇ ಬಗೆಹರಿಸ್ಕೊಳ್ಳೋದು ಅವ್ರಿಗೆ ಅಭ್ಯಾಸ. ಜೊತೆಲಿ ಇಟ್ಕೊಂಡೆ ನಮಗೆ ಆಪ್ ಇಟ್ಬಿಟ್ರು, ಅದೊಂದು ಬೇಜಾರು. ಶಕುನಿ ಥರ ಎಲ್ಲ ಕಡೆ ತಂದಿಕ್ಕೋದು, ಎಲ್ಲಾರನ್ನೂ ಇದು ಮಾಡೋದು, ಗುಂಪುಗಾರಿಕೆ ಮಾಡ್ತಾ ಇರೋದು ಅವರೇ ಬಾಸ್, ಅದಕ್ಕೆ ಲೀಡರ್. ತುಂಬ ಬಜಾರಿ, ಅವ್ರ ಹತ್ರ ಮಾತಾಡೋಕ್ಕೆ ಭಯ ಆಗುತ್ತೆ. ರಾತ್ರಿ ಎಲ್ಲ ತಲೆ ಚುಚ್ಕೊಳ್ಳೋದು, ಕೊರ್ಗೋದು, ಅಳೋದು, ಏನೇನೋ ಮಾಡ್ತಾನೆ ಇರ್ತಾರೆ. ಬೆಳಿಗ್ಗೆವರೆಗೂ ಮಲಗ್ತಾನೆ ಇಲ್ಲ. ಆದ್ರೆ ಮಿಕ್ದವರೆಲ್ಲ ಅವ್ರನ್ನ ಕೇವಲವಾಗಿ ನೋಡ್ತಾ ಇದ್ರು ಡೇ ಒನ್ ಇಂದಾನೆ.
ಈಗ ಎರಡು ವಾರಗಳ ಕಾಲ ಮನೇಲಿದ್ರಿ, ಸೊ ಮಿಡ್ ವೀಕಲ್ಲಿ ಆಚೆ ಬಂದಿದ್ರ. ಯಾರ್ಯಾರು ಏನೇನಂತ ಈಗ ಆಲ್ರೆಡಿ ತಿಳ್ಕೊಂಡ್ಬಿಟ್ಟಿದ್ರ. ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಇರುವಂತ ಒಪಿನಿಯನ್ ಒಂದೊಂದು ಲೈನಲ್ಲಿ ಹೇಳೋದು. ಫಸ್ಟ್ ಕಾಕ್ರೋಚ್ ಸುಧಿ.
ಸರ್, ಅವರು ಒಳ್ಳೆಯವರು, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಫೈನಲಿಸ್ಟ್ ಆಗ್ತಾರೆ.
ಮಂಜು ಭಾಷಿಣಿ.
ಮಂಜು ಭಾಷಿಣಿ ಶಕುನಿ ಥರ ಎಲ್ಲ ಕಡೆ ತಂದಿಕ್ಕೋದು, ಎಲ್ಲಾರನ್ನೂ ಇದು ಮಾಡೋದು, ಗುಂಪುಗಾರಿಕೆ ಮಾಡ್ತಾ ಇರೋದು ಅವರೇ ಬಾಸ್, ಅದಕ್ಕೆ leader.
Rashika.
Rashika terror plus game ಎಲ್ಲ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ತುಂಬ ಬಜಾರಿ, ಅವ್ರ ಹತ್ರ ಮಾತಾಡೋಕ್ಕೆ ಭಯ ಆಗುತ್ತೆ.
ಮಾಲು.
ಮಾಳು ಬಂದು ಟ್ಯಾಲೆಂಟ್ ಇದೆ ಅಂದರೆ ಅವ್ರಿಗೆ ಮನೆ ಯೋಚನೆ ಜಾಸ್ತಿ, ಅದರಿಂದ ಅವರು ಯಾರ ಜೊತೆನೂ ಒಂತಿಲ್ಲ. ರಾತ್ರಿ ಎಲ್ಲ ತಲೆ ಚಚ್ಕೊಳ್ಳೋದು, ಕೊರ್ಗೋದು, ಅಳೋದು, ಏನೇನೋ ಮಾಡ್ತಾನೆ ಇರ್ತಾರೆ. ಬೆಳಿಗ್ಗೆವರೆಗೂ ಮಲಗ್ತಾನೆ ಇಲ್ಲ. ಅಂದರೆ ಅವ್ರಿಗೆ ತುಂಬ ಏನೋ ಇರಿಟೇಷನ್ ಆಗಿ ಡಿಪ್ರೆಷನ್ಗೆ ಹೊಟ್ಟೋಗಿದ್ದಾರೆ ಅವರು. ಆದರೆ ನಾ ನಮ್ಮ ಮುಂದೆ ತೋರಿಸ್ಕೊಳ್ತಾ ಇಲ್ಲ. ಆದರೆ ರಾತ್ರಿ ನಾನು ಪಕ್ಕನೇ ಮಲಗೋದ್ರಿಂದ ನಾನು ನೋಡ್ತಾನೆ ಇದ್ದೀನಿ ಲೈವ್ ಆಗಿ.
ಸ್ಪಂದನ.
ಸ್ಪಂದನ ಒಳ್ಳೆಯವರು, ಯಾಕಂದರೆ ಅವರಿಂದ ಬ್ಯಾಡ್ ಏನೂ ಆಗಿಲ್ಲ. ಯಾಕಂದರೆ ಎಲ್ಲರಿಗೂ ಹೊಂದ್ಕೊಳ್ತಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ. ಅಂದರೆ ಗೇಮಲ್ಲಿ ಅವರು ಸ್ವಲ್ಪ ವೀಕ್ ಇರ್ಬೋದೇನೋ, ಆದರೆ ಮಿಕ್ಕಿದ್ರಲ್ಲಿ ಎಲ್ಲರ ಹತ್ರನೂ ಹೆಸರು ತೊಗೊಂಡಿದ್ದಾರೆ. ಅಂದರೆ ಅವಳನ್ನೂ ಮಿಕ್ಕಿದ ಲೇಡಿಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಮಲ್ಲಮ್ಮ.
ಮಲ್ಲಮ್ಮ ತುಂಬ ಇನ್ನೋಸೆಂಟು. ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಹೀರೋ, ಝೀರೋ, ಆಮೇಲೆ ಇನ್ನೊಂದೇನೋ ಮೂರು ಬ್ಯಾಡ್ಜ್ ಕೊಡ್ತಾರೆ. ಎಲ್ಲರೂ ಮೂರು ಎತ್ಕೊಂಡು ಒಬ್ಬೊಬ್ರಿಗೆ ಹಾಕ್ತಾ ಇರ್ತಾರೆ. ಅಂದರೆ ಅದು ರಿಯಲ್ ಆಗಿ ಅದ್ರ ವರ್ಡಿಂಗ್ ಮೀನಿಂಗ್ ಗೊತ್ತಿರೋರು ರಿಯಲ್ ಆಗಿ ಯಾರು ಝೀರೋ ಯಾರು ಹೀರೋ ಹಂಗೆ ಹಾಕ್ತಾ ಇರ್ತಾರೆ. ಮಲ್ಲಮ್ಮನ ಸರದಿ ಬರುತ್ತೆ, ಅವ್ರಿಗೆ ಮೂರು ಕೊಡ್ತಾರೆ. ಮಲ್ಲಮ್ಮ ಹಿಂಗೆ ನಿಂತ್ಕೊಂಡು ನೋಡ್ತಾರೆ, ಓ ಎಲ್ಲರಿಗೂ ಹಾಕಿದಾರಲ್ಲ ಪ ಸತೀಶ್ ಅವ್ರು ಒಳ್ಳೆಯವರು, ಅವ್ರಿಗೆ ಒಂದು ಹಾಕಿಲ್ವಲ್ಲ ಅಂದ್ಬಿಟ್ಟು ಅದ್ರಲ್ಲಿ ಒಂದು ತಂದು ಹಾಕ್ತಾರೆ. ಅದು ನೋಡಿದ್ರೆ ನಂಗೆ ಝೀರೋ ಅಂತ ಬರುತ್ತೆ. ನಾನು ಖುಷಿಯಿಂದ ತೊಗೊಳ್ತೀನಿ, ಯಾಕಂದ್ರೆ ಅವ್ರಿಗೆ ಮೀನಿಂಗ್ ಗೊತ್ತಿಲ್ಲ ಅಂತ. ಎಲ್ಲ ಆದಮೇಲೆ ಮಲ್ಲಮ್ಮ ಅವರೇ ಝೀರೋ ಅಂತ ಹಾಕ್ಬಿಟ್ರಿ, ಝೀರೋ ಅಂದರೆ ವೇಸ್ಟ್ ನನ್ನ ಮಗ ಅಂತ ಅಂದೆ. ಅಯ್ಯೋ ನಂಗೆ ಗೊತ್ತಿಲ್ಲ, ನಾನು ಪಾಪ ನಿಮ್ಗೆ ಯಾರೂ ಹಾಕಿಲ್ವಲ್ಲ, ಎಲ್ಲಾರ್ದು ಇತ್ತು ನಿಮ್ದು ಇರಲಿಲ್ಲ ಅಂತ ತಂದು ಹಾಕಿದೆ ಅಂದರು. ಅದು ಇನ್ನೋಸೆನ್ಸ್. ನನ್ಗದು ಖುಷಿಯಾಗೇ ತೊಗೊಂಡೆ. ಯಾಕಂದರೆ ಆ ಝೀರೋ ಅನ್ನೋದ್ಕಿಂತ ಮೀನಿಂಗ್ ಗೊತ್ತಿಲ್ಲದೆ ಪಾಪ ನನಗೆ ಯಾವುದೂ ಇಲ್ಲ ಅಂತ ಕೊಟ್ಟೆ ಅಂತ ಹೇಳಿದ್ರು. ಅಂದರೆ ಅದು ಝೀರೋ ಅಂದರೆ ವೇಸ್ಟು, ಹೀರೋ ಅಂದರೆ ಇದು, ಅವೆಲ್ಲ ಮೂರ್ದು ಮೀನಿಂಗ್ ಗೊತ್ತಿಲ್ಲ, ಸುಮ್ಮನೆ ತಂದು ಹಾಕ್ಬಿಡ್ತಾರೆ. ಅದು ನಾನು ಖುಷಿಯಾಗೇ ತೊಗೊಂಡೆ. ಅವ್ರಿಗೇನು ನಾನು.
ಕರಿಬಸಪ್ಪ.
ಕರಿಬಸಪ್ಪ ಒಂದು ಹಾಡು ಬೇರೆ ಎಲ್ಲ ಮಾಡೋರು, ಆದರೆ ಅದು ಎಂಟರ್ಟೈನ್ಮೆಂಟ್ ಅನ್ನಿಸ್ತಿರ್ಲಿಲ್ಲ. ಅಂದರೆ ಬೇರೆಯವ್ರು ಅವ್ರು ಹಾಡು ಹೇಳ್ಬೇಕಾದ್ರೆ ಎಲ್ಲ ಅಲ್ಲಿ ಮಗ್ನ ಆಗಬೇಕಿತ್ತು, ಯಾರು ಮಗ್ನ ಆಗ್ತಾರಲ್ಲ, ಕೇರ್ಲೆಸ್ ಬಿಹೇವ್ ಮಾಡೋರು. ಅದನ್ನ ನಾನು ಪಾಪ ಒಂದು ಕಲೆಗೆ ಬೆಲೆ ಕೊಡಬೇಕು ಅಂತ ಅವ್ರು ಆಡ್ಬೇಕಾದ್ರೆ ಟಾಪ್ ಎಕ್ಸ್ಕೊಂಡು ಅವ್ರಿಗೆ ಹೊಗಳ್ಕೊಂಡೇ ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಮಿಕ್ದವರೆಲ್ಲ ಅವ್ರನ್ನ ಕೇವಲವಾಗಿ ನೋಡ್ತಾ ಇದ್ರು ಡೇ ಒನ್ನಿಂದನೇ.
ಹ್ಮ್
ಅವ್ರು ಏನೇ ಮಾಡ್ತಾಯಿದ್ರು ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಇಲ್ಲಿ ನೋಡೋದು, ಬರೀ ಇದೇ ಬಿಹೇವ್ ಮಾಡದೆ ಅವ್ರನ್ನ ಡಲ್ ಮಾಡಾಕ್ಬಿಟ್ರು.
ಹಾಂ ಕಾವ್ಯ.
ಕಾವ್ಯ ಬಂದು ಗಿಲ್ಲಿ ಜೊತೆ ಇಟ್ಕೊಂಡು ಫಸ್ಟ್ ಫಸ್ಟ್ ಫುಲ್ ವೀಕ್ ಇದ್ರು. ಅಂದರೆ ಈಗ ಅವರೇ ಸೂಪರಾಗಿ ಆಡ್ತಾ ಇದ್ದಾರೆ.
ಹ್ಮ್ ಗಿಲ್ಲಿ.
ಗಿಲ್ಲಿ ವಿನ್ನರ್.
ಹೌದಾ? ಓಕೆ. ಜಾನ್ವಿ.
ಜಾನ್ವಿ ಒಂಥರ ಎರಡು ಕಡೆನೂ ಇರ್ತಾರೆ.
ಹ್ಮ್
ಈ ನಡುವೆ ಸ್ವಲ್ಪ ಚಿಗುರ್ಕೊಂಡಿದ್ದಾರೆ, ಆದರೂ ಅವರು ಮೋಸ್ಟ್ಲಿ ಔಟ್ ಆಗ್ತಾರೆ, ಆಚೆ ಬರ್ತಾರೆ.
ಧ್ರುವಂತ್.
ಧ್ರುವ ಬಂದು ಮಿಸ್ಟರ್ ಪರ್ಫೆಕ್ಟ್, ಆದರೆ ಮಿಸ್ಟರ್ ಪರ್ಫೆಕ್ಟ್ ಅಲ್ಲ, ಅರ್ಥ ಆಯ್ತಾ?
ಹ್ಮ್ <laughs> ಚಂದ್ರಪ್ರಭಾ.
ಚಂದ್ರಪ್ರಭಾ ಜೊತೆಲಿ ಇಟ್ಕೊಂಡೆ ನಮಗೆ ಆ್ಯಪ್ ಇಟ್ಬಿಟ್ರು, ಅದೊಂದು ಬೇಜಾರಷ್ಟೇ.
ಧನುಷ್.
ಧನುಷು ದುರಾಂಕಾರಿ, ಎಲ್ಲಾರ್ಗಿಂತ ಆ್ಯಟಿಟ್ಯೂಡು, ಎಲ್ಲಾರ್ಗಿಂತ ದುರಾಂಕಾರಿ.
ಹ್ಮ್ ಅಶ್ವಿನಿ.
ಅಶ್ವಿನಿಯವರು ಒಳ್ಳೆಯವರು, ಆದರೆ ಈ ನಡುವೆ ಯಾಕೋ ಎಲ್ಲ ಏನೇನೋ ತರಲೆ ಕೆಲಸ ಮಾಡಿ. ಅಶ್ವಿನಿ ಗೌಡ ಅವ್ರು ತಾನೆ, ಬರೀ ಅಶ್ವಿನಿ ಬಜಾರಿ, ಕಾರಣ ಇಲ್ಲದೆ ಕೆದಕೊಂಡು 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 ಜಗಳಕ್ಕೆ ಹೋಗ್ತಾರೆ.
ಅಲ್ಲ, ಬರೀ ಅಶ್ವಿನಿ. ಹಾಂ
ಒಂದಕ್ಕೂ ಅವ್ರು ಬಾಯಿ ಮುಚ್ಚಿದ್ ನೋಡೇ ಇಲ್ಲ.
ಹ್ಮ್
ಇಷ್ಟು ವಿಷಯನ ಇಷ್ಟು ದೊಡ್ಡ ಜಗಳ ಮಾಡೇ ಬಗೆಹರಿಸ್ಕೊಳ್ಳೋದು ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಅಭಿಷೇಕ್.
ಅಭಿಷೇಕು ಬಂದು ನಾನೇ ಫಿಟ್ಟು, ನಾನೇ ಕಿಲಾಡಿ, ನಾನೇ ಇದು ನಾನೇ ಇದು ಅಂತ ಆಮೇಲೆ ಅವ್ರದ್ದು ಧನು ಜೊತೆ ಲವ್ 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 ಅಂದ್ಕೊಂಡು ಎಲ್ಲ ಬ್ರೇಕ್ ಮಾಡ್ತಾರೆ, ರೂಲ್ಸ್ನೆಲ್ಲ ಬ್ರೇಕ್ ಮಾಡಿದ್ರು. ಅವ್ರದ್ದು ಓವರ್ ಡೌ ಅಂತ ಅನಿಸುತ್ತೆ.
ಹ್ಮ್ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಅವರು ಫಸ್ಟ್ ಫಸ್ಟ್ ತುಂಬ ಚೆನ್ನಾಗಿ ಆಡಿದ್ರು. ಈ ನಡುವೆ ಯಾಕೋ ಜಾನ್ವಿ ಅವ್ರ ಜೊತೆ ಸೇರಿಕೊಂಡು ದೆವ್ವ ಪವ್ವ ಅಂತ ಹೆಸರಾಳು ಮಾಡ್ಕೊತಾ ಇದ್ದಾರೆ.
ಹ್ಮ್ ಹ್ಮ್ ರಕ್ಷಿತಾ ಶೆಟ್ಟಿ. ರಕ್ಷಿತಾ.
ರಕ್ಷಿತಾ ಲಾಸ್ಟಲ್ಲಿ ಬಂದರು.
ಹ್ಮ್
ಅವಳು ತುಂಬ ಒಳ್ಳೆಯವಳು, ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾಳೆ, ಒಂದು ಕಲ್ಮಶ ಇಲ್ಲ ಅವಳ ಮನಸ್ಸಲ್ಲಿ, ತುಂಬ ಜಿನಿಯನ್ನಾಗಿ ಆಡ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಅವಳದ್ದೇನಿದೆ ಅವಳ ಸ್ಟೈಲು, ಅವಳ ಸ್ಟೈ ಇದು ಅವಳದೇ ಟಾಕ್ಸು ಎಲ್ಲ ಒಂಥರ ತುಂಬ ಚೆನ್ನಾಗಿ ಅವಳು ಎಲ್ಲ ಕೆಲಸಗಳು ಬೇಕಾದ್ರೆ ಒಬ್ಬಳೇ ಮಾಡೋಂದ್ರು ಇಡೀ ಮನೆ ಕೆಲಸ ಮಾಡೋಕ್ಕೂ ರೆಡಿ ಇದ್ದಾಳೆ. ಒಂಥರ ನಮ್ಮ ಥರ ಅವಳು ಡೌನ್ ಟು ಅರ್ತು, ಕೆಲಸನೂ ಅಷ್ಟೇ ಚೆನ್ನಾಗಿ ಮಾಡ್ತಾಯಿದ್ದಾಳೆ, ಊಟನೂ ಅಷ್ಟೇ ಚೆನ್ನಾಗಿ ಮಾಡ್ತಾಯಿದ್ದಾಳೆ.
R J Amit.
R J Amit ಎಲ್ಲ ಟ್ಯಾಲೆಂಟ್ ಇದ್ದರೂ ಒಳಗಡೆ ಝೀರೋ, ಏನು ತೋರಿಸ್ಲೇ ಇಲ್ಲ, ಏನು ತೋರಿಸ್ಲೇ ಇಲ್ಲ.
ಹ್ಮ್ ಹ್ಮ್
ಕಾರಣ ಏನು ಅಂತ ಗೊತ್ತಿಲ್ಲ, ಯಾಕಂದರೆ ಆ್ಯಕ್ಟಿವೇ ಇರಲಿಲ್ಲ, ಸುಮ್ಮನೆ ಸ್ಟ್ಯಾಚು ಥರ ಇರೋರು. ನಾನಾರೋ ಸ್ವಲ್ಪ ಮಾತಾಡ್ತಿದ್ದೆ, ಸ್ವಲ್ಪ ಏನಾರ ಒಂದು ಮಾಡ್ತಿದ್ದೆ. ಅವರು ಹೇಳಿದ್ರು ಏನು ಮಾತಾಡ್ತಾರೆ, ಸೈಲೆಂಟಾಗಿ ಇಷ್ಟೇ ಇದ್ದರು.
ಓಕೆ, ಸೊ ಫೈನಲ್ ಹೆಸರು Satish Cadaboms.
ಏ ನಮ್ದೇನಿಲ್ಲ ಸರ್, ನಾವು ನೀವೇ ನೋಡ್ತಾ ಇದ್ದೀರಾ, ಮೂರು ವಾರಕ್ಕೆ ಆಚೆ ಬಂದಿದ್ದೀವಿ, ನಮ್ದೇನೂ ಇಲ್ಲ.
ಅಂದ್ರೆ ನಿಮ್ಗೆ ಹೆಂಗ ಅನ್ನಿಸ್ತು ಇವಾಗ ನಿಮ್ಮ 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 ಬಗ್ಗೆ ನಿಮ್ಮ ಒಪಿನಿಯನ್?
ಇಲ್ಲ, ನನಗೆ ಫಸ್ಟ್ ಫಸ್ಟ್ ವೀಕು ನನಗೆ ತುಂಬ ಜೋಶ್ ಇತ್ತು, ತುಂಬ ಹೈ ಎಕ್ಸ್ಪೆಕ್ಟೇಷನ್ ಇತ್ತು. ನಾನು ಇನ್ನೂ ಒಂದು ಮೂರು ತಿಂಗಳು ಕಡಿಮೆ ಇಲ್ಲ, ಫೈನಲ್ ಐದರಲ್ಲಿ ನಾನು ಒಬ್ಬ ಇರ್ತೀನಿ ಅಂತ.
ಹ್ಮ್ ಹ್ಮ್
ಆದರೆ ಎರಡನೇ ವಾರದಲ್ಲಿ ಗುರುವಾರ ಆಗ್ತಿದ್ದಂಗೆ ನನಗೆ ಬಂದ್ಬಿಡ್ತು, ಡೌಟಲ್ಲ ಕನ್ಫರ್ಮೇಷನ್ ಬಂದ್ಬಿಡ್ತು.
ಹ್ಮ್ ಹ್ಮ್
ಯಾಕಂದರೆ ಮಂಜು ಭಾಷಿಣಿ ಅವ್ರು ಬಂದ್ಬಿಟ್ಟು ಎಲ್ಲರೂ ನಾಮಿನಿ ಆದ್ರಿ, ನಿಮ್ನ ಯಾಕೆ ಯಾರೂ ನಾಮಿನಿ ಮಾಡಿಲ್ಲ ಅಂದರು. ನಾನೇನು ಕೆಟ್ಟ ಹೆಸರು ತೊಗೊಂಡಿಲ್ಲ, ಮನೇನ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ, ಎಲ್ಲರ ಜೊತೆ ಅಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದೀನಿ, ಅದಕ್ಕೆ ನನ್ನ ಹೆಸರು ಯಾರೂ ಮಾಡಿಲ್ಲ ಅಂತ. ಇಲ್ಲ, ಈ ಸಲ ಗ್ಯಾರಂಟಿ ನಿಮಗಿದೆ ಅಂತ ಅಂದ್ಬಿಟ್ಟು ಹೋದರು.
ಓಕೆ
ನಾನು ಅದಕ್ಕೆ ಪ್ಲೀಸ್ ಮೇಡಮ್, ನನ್ನೇ ನಾಮಿನಿ ಮಾಡಿ, ನನ್ನೇ ಕಳಪೆ ಕೊಡಿ ಪ್ಲೀಸ್, ಇದರಲ್ಲಿ ಸೋತವರು ಗೆದ್ದವರು ಅಂತ ಹುಳ ಬಿಟ್ಟೆ. ಅಂದರೆ ನೀವು ಸೋಲ್ಸಿದ್ರೆ ನಾನು ಗೆದ್ಬಿಟ್ಟು ಫೈನಲ್ಗೆ ಹೋಗ್ತೀನಿ ಈ ಥರ, ಅಂದರೆ ಸೋತ್ರೇನೆ ಇಲ್ಲಿ ವಿನ್ ಆಗೋದು ಅಂತ ಹುಳ ಬಿಟ್ಟೆ, ಅಂದರೆ ಕೊಡಬಾರ್ದು ಅಂತ.
ಓಕೆ
ಅದು ಜನಕ್ಕೆ ಬೇರೆ ಥರ ಅನಿಸಿರುತ್ತೆ. ಅಂದರೆ ಈ ಟೆಕ್ನಿಕಲ್ ನಾನು ಹೇಳಿದೆ, ಅಂದರೆ ಸೋತವರೇ ಗೆಲ್ಲೋದು.
ಹ್ಮ್. ಹ್ಮ್
ಯಾಕಂದ್ರೆ ನಮ್ಮದು ಫಸ್ಟ್ ನಂದೊಂದು ಗೇಮಲ್ಲಿ ನೋಡಿ, ನೀವು ಸೋತ್ರೆ ನೀವು ಗೆಲ್ತೀರಾ ಅಂತ ಹೇಳಿದರು.
ಹ್ಮ್.
ಆ ಥೀಮ್ನೇ ಎಲ್ಲಾರ್ಗೂ ಹುಳ ಬಿಟ್ಬಿಟ್ಟೆ, ಅಂದರೆ ನೀವು ಸೋಲ್ಲಿ ಅಂತ.
Okay. ಸರಿ ಸರಿ.